ಕಂಡು ಸಿರಿಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಸ್ವಲ್ಪ ಚಲೋ ತಮ್ಲೈನ್ ಮಾಡಿ ಹಾಕ್ರಿ. ನಾವು ತಲೆ ಕ್ರ್ಯಾಕ್ ಆಗ್ಯಾವ ಕೂತೀವಿ.
ಮಗ ಹೌದು.
ಈಗ ಹೆಂಗಾಗೈತೆ ಅಂದ್ರನ, ನೀವು ನಮ್ಮ ವೀರನ್ನ ಹಚ್ಚೋದು, ಅವ್ರಿಗೆ ಹಚ್ಚೋದು ಇಂಪ್ಲುಯೆನ್ಸ್. ನಾವಿಲ್ಲಿ ಮತ್ತೆ ವೀರು ನಾವು ಸ್ವಲ್ಪ ಮತ್ತೆ ಮಕ ಕೆಂಪವು. ಅದಕ್ಕೆ ದಯವಿಟ್ಟು ನೀವ ತಿಳ್ಕೊರಿ, ನಿಮ್ಮಿಂದ ನಾವು ಬದುಕ್ತೀವಿ. ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಾನು, ಯೂಟ್ಯೂಬ್ ಒಂದು ಮಾಹಿತಿ ಡೈರೆಕ್ಟ್ ವಿಡಿಯೋ ಹಾಕೋರಿ ಇದನ್ನ.
ಅವು ಮನಸಾರೆ ಬರ್ತಾವ.
ಎಲ್ಲರೂ ಎಸ್ ಪಿನ ಇರ್ಲಿ, ರಮೇಶ್ ಇರ್ಲಿ, ನಮಗ ಆತ್ಮ ಎಲ್ಲರನ್ನ ಕ್ಲೋಸ್ ಇದ್ದಾರೆ ಸ್ಟ್ರೈಕ್ ಕೊಡ ಅವೇನೂ ಇಲ್ಲಣ್ಣ. ಯಾರ ತಪ್ಪು ಮಾಡ್ಲಿ, ನಮ್ಮ ತಮ್ಮನ ಮಾಡಿದ್ರು ಬಿಡು ಮಗ ಅಲ್ಲ. ನಾ ನಿಮಗೆ ಹೇಳೋದು ಇಷ್ಟಾನ, ನೀವು ಮಾಡಿರ್ತಕ್ಕಂಥ ವಿಡಿಯೋ ಆಲ್ ಓವರ್ ಕರ್ನಾಟಕ ಎಲ್ಲ, ಮಹಾರಾಷ್ಟ್ರ ತನೂ ವಿಡಿಯೋ ನೋಡ್ತಿರ್ತಾರೆ ನಿಮ್ಮ ಚಾನಲ್ ಏನು, ಹೌದಾ? ನೀವು ಮಾಡುವಂತ ವಿಡಿಯೋ ನಮಗ್ ಹೊಟ್ಟೆ ತುಂಬಿಸುತ್ತ. ಹೆಂಗ ನಮ್ಮ ವಿಡಿಯೋ ಇವ್ರು ನೋಡ್ತಾರೆ, ಕಮಿಟಿಯರ್ ನೋಡಿ ಮೈಲಾರನ್ನ ಕರ್ಸುನು, ವೀರುನ ಕರ್ಸುನು ಅಂತ ಅವ್ರು ಮಾತಾಡ್ಕೊಂಡು ನಮ್ಮನ್ನ ಇಲ್ಲಿ ಕರೆಸ್ತಾರ. ನಾ ಮಾಡೋ ಕಾರ್ಯಕ್ರಮ ವಿಡಿಯೋದಿಂದ ನಿಮ್ಮ ಹೊಟ್ಟೆ ತುಂಬುತ್ತ, ನೀವು ಮಾಡಿ ಪಬ್ಲಿಕ್ ಮಾಡುವಂತ ವಿಡಿಯೋದಿಂದ ನಮ್ಮ ಹೊಟ್ಟೆ ತುಂಬುತ್ತ. ಇಬ್ಬರಿಗೂ ಲಿಂಕ್ ಐತಿ.
ಹೌದು.
ಅದಕ್ಕೆ ನೀವು ನಮಗ್ ಸಪೋರ್ಟ್ ಮಾಡ್ರಿ, ನಾವು ನಿಮಗ್ ಸಪೋರ್ಟ್ ಮಾಡ್ತೀವಿ. ಆದ್ರೆ ನೀವು ನಮ್ಮನ್ನ ಹೊಟ್ಟೆ ತುಳಿಯಕ್ ಪ್ರಯತ್ನ ಮಾಡಬೇಡ್ರಿ. ನಾವ್ ಯಾರು ಕಲಾವಿದ್ರ ಹಂಗಿಲ್ಲ, ಎಲ್ಲರೂ ಒಂದ ತಾಯಿ ಮಕ್ಕಳು ನಾವು, ಯಾರು ಭಿನ್ನಾಭಿಪ್ರಾಯ ಇರೋದಿಲ್ಲ.
ಸತ್ಯ.
ಅದಕ್ಕ ದಯವಿಟ್ಟು ಬೇಕಾದ್ರೆ ಈಕಿನ ತೊಗೊಂಡವ್ರಿ, ನಾವು ಫ್ರೀ ಬಿಡ್ತೀವಿ.
ನಾವು ಹೋದ್ನೆ ಅಂದ್ರೆ ಕೂಳ್ ಮಾಡಿ ಹಾಕೋರ್ ಯಾರೇ ಕಿಸ್ಬೈ.
21 ವರ್ಷ ಬ್ಯಾಚುಲರ್ ಜೀವನ ಮಾಡಿವಂತ ಇನ್ 20 ವರ್ಷ ಮಾಡ್ದಾಗಲ್ಲ ನೋ ದೋಸ್ತ.
ಓಯ್. ಆ ಬಾಚಣಿಕೆ ಇಲ್ಲ, ತಲಿ ಹೆಂಗ್ ಬಾಚ್ಕೊಂತೀರಿ?
ಕೈ ಇಲ್ಲನ?
ಛೀ.
ಇದು ಯಾ ಗಿಡ?
ಏ ಇಮ್ಲಿ ಇಮ್ಲಿ.
ಹಾ.
ಯವ್ವ, ಏ ಕರಿಯವ್ವ, ನಾ ನೋಡೇ ಇಲ್ಲ. ಇದು ಹುಂಚಿ ಟಕ್ಕ ಮಾಡಿ ತಿಂತಾರ. ಆಮೇಲೆ ಬಾದ್ ಮೇ ಖಾತಿ.
ಹಾ, ಮುಗುದಿಂದ ಮ್ಯಾಲೆ ಹತ್ತ ಹೊಸರು ಕೂಡಿ ಅವ್ರು ಹೇಳಿಸ್ತಾರ ನಿನ್ನ.
ಆ ಇದು ಹುಂಚಿ ಗಿಡ.
Okay, thank you. ಹಾ, ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗುಲ್ಲ ಅಂತ ಸಾಕು ಕುಂದ್ರೋಗಲ್ಲಿ. Okay, sound. ಹಾ, ರೊಕ್ಕ ರೊಕ್ಕ.